ನಾವು ಕಾರ್ಯದರ್ಶಿ ಆಗಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದಂತಹ ಡಾಕ್ಟರ್ ರಮೇಶ್ ಉಮಾಪತಿ ಅವರು ಪ್ರಥಮ ಬಾರಿಗೆ ಅವಕಾಶ ಮಾಡಿಕೊಟ್ರು. ಕಾರ್ಯದರ್ಶಿ ಆದ ಪ್ರಾರಂಭದಲ್ಲೇ ಉಮಾಪತಿ ಅವರು ಕಿಮ್ಸ್ ಆಸ್ಪತ್ರೆಯ ಅಧ್ಯಕ್ಷರವರು. ಕಿಮ್ಸ್ ಆಸ್ಪತ್ರೆಯಲ್ಲಿ ಉಮಾಪತಿ ಅವರು ನಾವು ಚರ್ಚೆ ಮಾಡಿದ್ವಿ, ಸರ್, ಸಮುದಾಯಕ್ಕೆ ನಮ್ಮಿಂದ ಏನಾದರೂ ಉಪಯೋಗ ಆಗಲೇಬೇಕು, ಅವಕಾಶ ಮತ್ತೆ ಕೂಡಿ ಬರುವುದಿಲ್ಲ, ಅವಕಾಶವನ್ನು ಸದುಪಯೋಗ ಮಾಡೋಣ ಅಂತ ಹೇಳಿ ನಮ್ಮ ಮಾತಿಗೆ, ನಮ್ಮ ಷರತ್ತುಗಳೇ, ನಮ್ಮ ತತ್ವ ಸಿದ್ಧಾಂತಗಳಿಗೆ ಹೊಂದಿಕೊಂಡಿರ್ತಕ್ಕಂಥ ಉಮಾಪತಿ ಅವರು ತಿಳಿಸಿದಾಗ ಆಸ್ಪತ್ರೆಗೆ ಬರ್ತಕ್ಕಂಥ, ಅಂದರೆ ಸಾಮಾನ್ಯ ವಾರ್ಡ್ನಲ್ಲಿ ದಾಖಲಾತಿ ಆಗ್ತಕ್ಕಂಥ ಪ್ರತಿ ಪೇಷಂಟ್ಗೂ ಮಾರ್ನಿಂಗ್, ಆಫ್ಟರ್ನೂನ್, ಈವ್ನಿಂಗ್ ಅಂದರೆ ದಿನದ 3 ಹೊತ್ತು ಊಟ ಉಚಿತವಾಗಿ ಕೊಡುವುದು ಅಂತ. ನಂತರ ಒಕ್ಕಲಿಗರ ಹೆಣ್ಣುಮಕ್ಕಳು ಹೆರಿಗೆಗೆ ದಾಖಲಾದರೆ ಅದು ಸಿಸರಿನ್ ಇರಲಿ, ನಾರ್ಮಲ್ ಹೆರಿಗೆಯಲ್ಲಿ ಸಂಪೂರ್ಣವಾಗಿ ಉಚಿತ. ಇಷ್ಟನ್ನ ಹೇಳಿ ಮಾಡಿದ್ವಿ. ತದನಂತರ sir, KIMS hospital, Kempegowda Institute of Medical Sciences, ಕೆಂಪೇಗೌಡರು ಸಾಮಂತ ರಾಜರಾಗಿದ್ದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ಒಂದು ತತ್ವ ಸಿದ್ಧಾಂತಗಳನ್ನ ಅಳವಡಿಸಿಕೊಂಡಿದ್ದರು ಆಡಳಿತದಲ್ಲಿ. ನಾವು ಕೂಡ ಯಾಕೆ ಅಳವಡಿಸ್ಕೋಬಾರದು ಅಂತ ಉಮಾಪತಿ ತಿಳಿಸು. ಅವತ್ತು ನೆಕ್ಸ್ಟ್ EC meeting ಅಲ್ಲಿ ಯಾವ ಉಚಿತ ಇತ್ತೋ ಹೆರಿಗೆ, ಅದನ್ನ ಸಂಪೂರ್ಣವಾಗಿ ಎಲ್ಲ ಜಾತಿ ಜನಾಂಗಗಳಿಗೂ ವಿಸ್ತರಣೆ ಮಾಡಿದ್ವಿ ಅಂತ ಮಾಡಿದ್ವಿ. ನಂತರ ನಾನು ಕೇಳ್ತಿದ್ರಲ್ಲ, ಜನ ಏನ್ ಮಾಡಿದ್ರು ಒಕ್ಕಲಿಗರಿಗೆ? ಎಲ್ಲ ವಿದ್ಯಾಸಂಸ್ಥೆಗಳಲ್ಲಿ, ಅಂದರೆ ಒಕ್ಕಲಿಗರ ವಿದ್ಯಾಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗೆ, ಒಬ್ಬ ವಿದ್ಯಾರ್ಥಿಗೆ ಒಂದು ವರ್ಷಕ್ಕೆ 10,000ದಿಂದ 2 ಲಕ್ಷದವರೆಗೆ ರಿಯಾಯಿತಿ ಕೊಡ್ತಾ ಬಂದ್ವಿ. ಆಮೇಲೆ ಚಿಕ್ಕಬಳ್ಳಾಪುರ, ತುಮಕೂರು, ಹಾಸನ, ಚನ್ನಪಟ್ಟಣ ಅರ್ಧಂಬರ್ಧ ಬಿಲ್ಡಿಂಗ್ಗಳಾಗಿದ್ದನ್ನ ಸಂಪೂರ್ಣಗೊಳಿಸಿ 4 ಹಾಸ್ಟೆಲ್ಗಳನ್ನ ಇವತ್ತು ಕಾರ್ಯೋನ್ಮುಖವಾಗಿವೆ. ಸಾವಿರಾರು ಮಕ್ಕಳು ಇವತ್ತು ಅಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ, ಒಕ್ಕಲಿಗರ ಮಕ್ಕಳು, ಉಚಿತ ಹಾಸ್ಟೆಲ್ಗಳು.